ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಇಂತಹ ದುಸ್ಥಿತಿ ಬಂತ? ಇದು ರಾಜ್ಯದ ಜನರೇ ಸಿಡಿದೇಳುವಂತಹ ಸುದ್ದಿ, ಬಹಳ ಆಘಾತಕಾರಿಯಾಗಿದೆ. ಒಂದು ಸರ್ಕಾರ ಇಂಥ ಸ್ಥಿತಿಯಲ್ಲಿ ಮುಂದೆ ತಳ್ಕೊಂಡು ಹೋಗ್ತಿದ್ದಾರ ಹಾಗಾದ್ರೆ ಅಂತ. ಒಂದಲ್ಲ ಎರಡಲ್ಲ, ಮೂರ್ನಾಲ್ಕು ಮಹತ್ವದ ಸುದ್ದಿಗಳಿವೆ. ಅದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಬೆಳವಣಿಗೆ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ನಮ್ಮೆಲ್ಲ ವಿಡಿಯೋ ಅಪ್ಡೇಟ್ಸ್ ನಿಮ್ಮನ್ನು ತಲುಪಬೇಕಂದ್ರೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ನಂಬರ್ 1, ಸಾರಿಗೆ ನೌಕರರ ಮುಷ್ಕರ ಆಗ್ತಿದೆ. ನಾಳೆ Bengaluru Chalo ಅಂತ ರಾಜ್ಯವ್ಯಾಪಿ ಎಲ್ಲರೂ ಕೂಡ ಬರ್ತಾರೆ. ನಾಳೆ ಅವರ ಬೇಡಿಕೆಗೆ ಸ್ಪಂದನೆ ಸಿಗ್ಲಿಲ್ಲ ಅಂದ್ರೆ ನಾಳೆ ಜೋರು ಹೋರಾಟ ಆಗತ್ತೆ. ರಾಜ್ಯವ್ಯಾಪಿ ಸಾರಿಗೆ ವ್ಯವಸ್ಥೆ ಅಸ್ತವ್ಯಸ್ತವಾಗತ್ತೆ. ಇದೇನಾಗ್ತಾನೆ ಇರುತ್ತಲ್ವ ಯಾವಾಗ್ಲೂ. ಆದ್ರೆ ನೋಡಿ, ಎಷ್ಟು ದಿನಗಳಿಂದ ಅವ್ರಿಗೆ ಅರಿಯರ್ಸ್ ಕೊಟ್ಟಿಲ್ಲ. 38 ತಿಂಗಳ ಅರಿಯರ್ಸ್ ಅನ್ನ ಕೊಟ್ಟಿಲ್ಲ. ಅಂದ್ರೆ ಹಿಂದಿನದ್ದು ಅದಾದ್ಮೇಲೆ ಇವರದ್ದು ಎಲ್ಲ ಸೇರ್ಕೊಂಡು ಹಾಗಾದ್ರೆ ಎಷ್ಟು ದಿನಗಳವರೆಗೆ ಆ ನೌಕರರಿಗೆ ಪಾಪ ಸತಾಯಿಸ್ತೀರಿ? 38 ತಿಂಗಳ ಅರಿಯರ್ಸ್ ಕೊಟ್ಟಿಲ್ಲ. ಈಗ ಬಿಜೆಪಿ ಕೂಡ ಮುಗಿಬಿದ್ದಿದೆ. ಸಾರಿಗೆ ನೌಕರರ ಪರಿಸ್ಥಿತಿ ಏನು? ಬಸ್ಗಳಿಗೆ ಟೈರ್ ಹಾಕೋಕ್ಕೂ ದುಡ್ಡಿಲ್ಲ, ಹಣ ಇಲ್ಲ ಅಂದ್ರೆ ಪಾಪರ್ ಅಂತ ಘೋಷಣೆ ಮಾಡಿಬಿಡ್ಲಿ ಸಿಎಂ ಸರ್ಕಾರವನ್ನ. ಒಂದಿಷ್ಟು ಜನ ಫಾರಿನ್ಗೆ ಹೋಗ್ತಾರೆ, ಅವ್ರವ್ರ ದುಡ್ಡಲ್ಲಿ ಮಜಾ ಮಾಡ್ತಾರೋ, ಇವರೇ ಮಜಾ ಮಾಡಿಸ್ತಾರೋ, ಸರ್ಕಾರ ರೆಸಾರ್ಟ್ ಅಂತೆ ಇನ್ನೊಂದಂತೆ ಇಂಥ ಅಧಿಕಾರ ಜಟಾಪಟಿಯಲ್ಲಿ ಬ್ಯುಸಿ ಆಗಿದ್ದಾರೆ. ಈ ಕಡೆ ಸಾರಿಗೆ ನೌಕರರ ಮುಷ್ಕರ ಈಗ ಯಾವುದೇ ಹಂತಕ್ಕೆ ಹೋಗಿ ಜನರಿಗೆ ಇದ್ರ ಬಿಸಿ ತಟ್ಟಬಹುದು. ಇದು ಒಂದು ಎಕ್ಸಾಂಪಲ್, ಇಷ್ಟೇ ಅಲ್ಲ, ಇದು ಒಂದು ಎಕ್ಸಾಂಪಲ್ ಅಷ್ಟೇ. 75 ಕೋಟಿ ಅನಾಥ ಮಕ್ಕಳ ಹಣವನ್ನ ಸರ್ಕಾರ ಯಾಕೆ ಕೊಡ್ತಿಲ್ಲ ಅನ್ನುವ ಆಕ್ರೋಶ ಸಿಡಿದಿದೆ. ಅಪ್ಪ ಅಮ್ಮ ಇಬ್ರು ಇಲ್ಲದೆ ಇರುವಂಥ ಮಕ್ಕಳಿರ್ತಾರಲ್ವಾ, ಜೈಲಿಗೆ ಹೋಗಿರ್ತಾರೆ ಅಪ್ಪ ಅಮ್ಮ, ಇಲ್ಲ ತೀರ್ಕೊಂಡಿರ್ತಾರೆ, ಬೀದಿಯಲ್ಲಿ ಬಿಟ್ಟು ಹೋಗಿರ್ತಾರೆ ಮಕ್ಕಳನ್ನ, ಕೋವಿಡ್ ಟೈಮ್ ಅನಾಹುತಗಳಿರಬಹುದು, ಒಟ್ನಲ್ಲಿ ಅನಾಥರು. ಅವ್ರಿಗೆ ದಿನದ ಲೆಕ್ಕದಲ್ಲಿ ಒಂದು 10-15 ರೂಪಾಯಿ ಬರುತ್ತೆ, ತಿಂಗಳಿಗೆ ಒಂದು 3-4 ಸಾವಿರ ರೂಪಾಯಿ ದುಡ್ಡು ಕೊಡಲಾಗತ್ತೆ. ಆ ದುಡ್ಡನ್ನು ಕೂಡ ತಡೆ ಹಿಡಿದಿದೆ ರಾಜ್ಯ ಸರ್ಕಾರ ಅಂತ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಆ ಮಕ್ಕಳು, ಬಡ ಮಕ್ಕಳ ಅನ್ನನೂ ಕಿತ್ಕೊಳ್ಳೋ ಪರಿಸ್ಥಿತಿಯಲ್ಲಿದೆಯಾ ಸರ್ಕಾರ? ಬೇರೆದು ಬಿಟ್ಟು ಹಾಕಿ ಒಂದು ತಿಂಗಳು ತಡ ಆದ್ರೂ ಪರವಾಗಿಲ್ಲ, ಈ ಮಕ್ಕಳ ಬೇರೆ ಅವ್ರಿಗೆ ಬೇರೆ ದಾರಿನೇ ಇಲ್ಲ, ಅವರು ಯಾವುದೇ ಜೀವನದಲ್ಲಿ ಬೇರೆ ಆಪ್ಷನ್ ಇಲ್ದಿರುವಂಥ ಬಡಪಾಯಿ ಮಕ್ಕಳು, ಅವರನ್ನೂ ಕಿತ್ಕೊಂಡಿದ್ದೀರಾ ಅನ್ನುವಂಥ ಆಕ್ರೋಶ ಸಿಡಿದಿದೆ. ಮತ್ತೊಂದು ಕಡೆ ನೋಡಿ, ಇದಂತೂ ಬಹಳ ಆಘಾತಕಾರಿ ಬೆಳವಣಿಗೆ. ಇದ್ದಕ್ಕಿದ್ದಂತೆ ನೋಡಿ, CT scan, MRI scan ಕೋಲಾರದಲ್ಲಿ ಬಂದಾಗ್ಬಿಟ್ಟಿದೆ. SNR ಜಿಲ್ಲಾಸ್ಪತ್ರೆಯಲ್ಲಿ ರೋಗಿಗಳ ಪರದಾಟ ಹೇಳುತ್ತಿರದಾಗಿದೆ. ಒಂದು ಸಣ್ಣ ಇನ್ಫಾರ್ಮೇಶನ್ ಕೂಡ ಕೊಟ್ಟಿಲ್ಲ, ಇದ್ದಕ್ಕಿದ್ದಂತೆ ಬಂದಾಗೋಗಿದೆ. ಯಾಕೆ ಅಂದ್ರೆ ಅಲ್ಲಿ ಸೀಕ್ರೆಟ್ ಬರುತ್ತೆ ನೋಡಿ, 140 ಕೋಟಿ ಬಿಲ್ ಬಾಕಿ ಉಳಿಸ್ಕೊಂಡಿದೆ ಸರ್ಕಾರ. ರಾಜ್ಯದಾದ್ಯಂತ ಆರೋಗ್ಯ ಇಲಾಖೆ 140 ಕೋಟಿ ರೂಪಾಯಿ ಬಿಲ್ ಉಳಿಸ್ಕೊಂಡಿದೆ ಅನ್ನೋದು ಕೇಳಿ ಬರ್ತಿದೆ. ಈಗ ಕೃಷ್ಣ ಡಯಾಗ್ನೋಸ್ಟಿಕ್ ಅನ್ನುವ ಖಾಸಗಿ ಸಂಸ್ಥೆ ನಿರ್ವಹಣೆ ಮಾಡ್ತಿರುವಂಥ CT ಮತ್ತು MRI scan ಇದ್ದಕ್ಕಿದ್ದಂತೆ ಅವರು ಎದ್ದು ಹೋಗ್ಬಿಟ್ಟಿದ್ದಾರೆ. ತಡರಾತ್ರಿ 12 ಗಂಟೆಯಿಂದ ಮಾಹಿತಿನೂ ಕೊಡದೆ ಸ್ಕ್ಯಾನಿಂಗ್ ವಿಭಾಗ ಬಂದಾಗಿದೆ. BPL card ರೋಗಿಗಳಿಗೆ ಉಚಿತ ಮತ್ತೆ ಅನ್ಯರಿಗೆ ಕಡಿಮೆ ದರದಲ್ಲಿ ಕೊಡ್ತಾ ಇದ್ದಾರಲ್ವ ಈ ಸ್ಕ್ಯಾನ್ ಸೌಲಭ್ಯ, ಇದ್ದಕ್ಕಿದ್ದಂತೆ ನಿಲ್ಲಿಸಿದ್ದಾರೆ. ಬಡ ರೋಗಿಗಳು ಒದ್ದಾಡುವಂತಾಗಿದೆ. ಏನೇನೋ ಎಮರ್ಜೆನ್ಸಿಯಿಂದ ಬಂದಿರ್ತಾರೆ, ಅವ್ರಿಗೆ ಇಷ್ಟು ಗಂಟೆಗಳಲ್ಲಿ ಸ್ಕ್ಯಾನ್ ಆಗಿ ಅದಕ್ಕೆ ರಿಪೋರ್ಟ್ ಬಂದು ಮೆಡಿಸಿನ್ ಆಗಬೇಕಾಗಿರುತ್ತೆ. ಇಲ್ಲ ಎಷ್ಟೋ ಜನರ ಜೀವಕ್ಕೆ ಅಪಾಯ ಆಗಬಹುದು. 140 ಕೋಟಿ ಬಾಕಿ ಇವರು ಇದ್ದಕ್ಕಿದ್ದಂತೆ ನಿಲ್ಲಿಸಿದ್ದಾರೆ. ಜಿಲ್ಲಾಸ್ಪತ್ರೆಯಲ್ಲಿ ಏನಾಗ್ತಿದೆ ಹಾಗಾದ್ರೆ? ಜನರ ಜೀವದ ಜೊತೆ ಆಟ ಆಡ್ತಿದ್ಯಾ ಸರ್ಕಾರ ಅನ್ನುವಂಥ ಆಕ್ರೋಶ ಸಿಡ್ತಿದೆ. ಈಗ ಸ್ಕ್ಯಾನ್ ಮಾಡಿಸೋದಕ್ಕೆ ಬೆಂಗಳೂರು ಗ್ರಾಮಾಂತರ ಭಾಗದಿಂದ ಮತ್ತೆ ಚಿಕ್ಕಬಳ್ಳಾಪುರದಿಂದ ಬಂದವರೆಲ್ಲ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಸಾರ್ವಜನಿಕರ ಆಕ್ರೋಶ ಸಿಡ್ದಿದೆ. ಇದು ಒಂದು ಎಕ್ಸಾಂಪಲ್. ಎಷ್ಟು ಆಘಾತಕಾರಿ ಬೆಳವಣಿಗೆ ಅಲ್ವಾ ಇದು?
ನಾಲ್ಕು ನಿಗಮಗಳು ಸಾರಿಗೆ, ಒಟ್ಟು ಸಾರಿಗೆ ಇಲಾಖೆ ಅವ್ರಿಗೂ ಕಳೆದ ಅರಿಯರ್ಸ್ ಕೊಡಬೇಕು. 38 ತಿಂಗಳದು, 38 ತಿಂಗಳದ ಅರಿಯರ್ಸ್ ಕೊಡಬೇಕು, ಕೊಟ್ಟಿಲ್ಲ. ಅದಕ್ಕೆ ಅವರು ನಾಳೆ ಹೋರಾಟ ಮಾಡ್ತಾ ಇದ್ದಾರೆ. ಮತ್ತು ಬಂದು ಸಾರಿಗೆ ವ್ಯವಸ್ಥೆಯನ್ನು ಬಂದ್ ಮಾಡುವಂಥದ್ದಕ್ಕೂ ಕೂಡ ಕರೆ ಕೊಡ್ತಾ ಇದ್ದಾರೆ. ಅಂದರೆ ರಾಜ್ಯ ಸರ್ಕಾರ ದಿವಾಳಿಯಾಗಿದೆ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಇದು. ಮಾತತ್ರ ನಮ್ಮ ಸರ್ಕಾರ ಅಂತಾರೆ. ನಾನು 2009ರಿಂದ 2013ರವರೆಗೂ ನಾನು ಸಾರಿಗೆ ಮಂತ್ರಿಯಾಗಿದ್ದೆ. ಬಿಡುಗಡೆ ಮಾಡಲಿ, ನಾ ಇದ್ದಾಗ ಲಾಸ್ ಆಗಿತ್ತು, ಪ್ರಾಫಿಟ್ ಇತ್ತು, ಬಿಡುಗಡೆ ಮಾಡಲಿ. ಇವತ್ತು ಯಾಕೆ ಈ ಸಾರಿಗೆ ಇಲಾಖೆ ದುಸ್ಥಿತಿ ಬಂದಿದೆ? ಟೈರ್ಗಳು ಇಲ್ಲ ಕೆಲವು. ಅನ್ನಕ್ಕೂ ಕನ್ನ ಹಾಕಿದಂಥ ಸರ್ಕಾರ ಇವತ್ತು ರಾಜ್ಯದಲ್ಲಿದೆ. ಒಂದು ರಾಜ್ಯ ಸರ್ಕಾರದ ಜವಾಬ್ದಾರಿ, ಯಾರು ಅನಾಥ ಮಕ್ಕಳಿದ್ದಾರೆ, ತಂದೆ ತಾಯಿಯನ್ನು ಕಳ್ಕೊಂಡಿದ್ದಾರೆ, ಕೋವಿಡ್ ಸಂದರ್ಭದಲ್ಲಿ ಇಡೀ ಕುಟುಂಬವನ್ನು ಕಳ್ಕೊಂಡಿದ್ದಾರೆ, ಮತ್ತು ಕೆಲವರು ಕಾರಣಾಂತರದಿಂದ ಜೈಲು, ತಂದೆ ತಾಯಿ ಇಬ್ಬರೂ ಕೂಡ ಜೈಲಲ್ಲಿ ಇದ್ದಾರೆ. ಆ ಥರದ 18 ವರ್ಷದ ಒಳಗಡೆ ಇರುವಂಥ ಮಕ್ಕಳು, ಅತಿಯಾದಂಥ 26,334 ಅನಾಥ ಮಕ್ಕಳು ಕರ್ನಾಟಕದಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ಇವರಿಗೆ ಪ್ರತಿ ತಿಂಗಳೂ ಕೂಡ ಅವರ ಪಾಲನೆ ಪೋಷಣೆ ಮಾಡೋಕ್ಕೆ ಸರ್ಕಾರದ ವತಿಯಿಂದ 4,000 ರೂಪಾಯಿ ಅನುದಾನ ಕೊಡಬೇಕು ಪ್ರತಿ ತಿಂಗಳು, 4,000 ರೂಪಾಯಿ. ಆ 4,000 ರೂಪಾಯಿನಲ್ಲೇ ಅವರು ಅದನ್ನು ದಿನಕ್ಕೆ ಡಿವೈಡ್ ಮಾಡಿಕೊಂಡು ದಿನ ಅನ್ನವನ್ನು ತಿಂತಾರೆ. ದಿನ ಅವ್ರಿಗೇನೋ ಒಂದು 10 ರೂಪಾಯೋ 15 ರೂಪಾಯೋ ಬರ್ಬೋದು.
10 ರೂಪಾಯಿ ಏನೋ ಬರ್ಬೋದು, 10 ರೂಪಾಯೋ 15 ರೂಪಾಯೋ ಬರ್ಬೋದು. ಆ 10 ರೂಪಾಯಲ್ಲಿ ಅವರು ಅದಕ್ಕೆ ಊಟ ಮಾಡುವಂಥದ್ದಕ್ಕೆ, ಮಲಗೋ ಬಟ್ಟೆ ತಗೊಳಕ್ಕೆ ಇದು ಅವಕಾಶ ಇರುವಂಥದ್ದು. ಮಕ್ಕಳು 23,334 ಬಡ ಮಕ್ಕಳಿಗೆ ಕಳೆದ 7 ತಿಂಗಳಿಂದ ಸುಮಾರು 75 ಕೋಟಿ ರೂಪಾಯಿ ಹಣ, 75 ಕೋಟಿ ರೂಪಾಯಿ ಹಣವನ್ನು 7 ತಿಂಗಳಿಂದ ಕೊಟ್ಟಿಲ್ಲ. ಪ್ರತಿದಿನ ಅವರ 10-15 ರೂಪಾಯಿದಲ್ಲಿ ಊಟ ಮಾಡಬೇಕು. 7 ತಿಂಗಳಿಂದ ಹಣ ಕೊಟ್ಟಿಲ್ಲ ಅವರು. ನಾಚಿಕೆ ಆಗಬೇಕಲ್ಲ ಸರ್ಕಾರಕ್ಕೆ.
ನಾವು ಹೋರಾಟದಲ್ಲಿ ಎಲ್ಲ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಮಾಡಿ ಈ ಸರ್ಕಾರಕ್ಕೆ ಕೊಟ್ಟಷ್ಟು ಗಡುವನ್ನು ಯಾವ ಸರ್ಕಾರಕ್ಕೂ ಸಹ ನಾವು ಕೊಟ್ಟಿಲ್ಲ. ಆದರೆ ಈ ಸರ್ಕಾರ ಸಾರಿಗೆ ನೌಕರರ ಬಗ್ಗೆ ಕಿಂಚಿತ ಕಾಳಜಿಯನ್ನು ಸಹ ವಹಿಸ್ತಾ ಇಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ನಾವು ಈ ಸರ್ಕಾರಕ್ಕೆ ಕೊಟ್ಟಂತ ಸಮಯ ಎಲ್ಲವೂ ಸಹ ವ್ಯರ್ಥ ಆಗಿದೆ ಅಂತಕ್ಕಂಥ ವಿಚಾರವನ್ನ ನಾನು ನೇರವಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೊಂದು ಕಡೆ ಏನಾಗಿದೆ, ಅವತ್ತಿನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹ ಹೇಳಿದ್ದಾರೆ, ಅವೆಲ್ಲವನ್ನು ಮರೆತು ನಮ್ಮನ್ನ ಇವತ್ತು ಅರೆ ಹೊಟ್ಟಿಗೆನಲ್ಲಿ ಕೆಲಸ ಮಾಡಿಸ್ಕೋತಾ ಇದ್ದಾರೆ. ನಾವು ಇನ್ನು ಅರೆ ಹೊಟ್ಟಿಗೆನಲ್ಲಿ ದುಡಿಯೋದಕ್ಕೆ ಆಗಲ್ಲ, ನಮಗೆ ಸಂಬಳ ಬೇಕೇ ಬೇಕು ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ಮತ್ತೆ 38 ತಿಂಗಳ ಹಿಂಬಾಕಿ ಏನಿದೆ ಅದರಲ್ಲಿ 14 ತಿಂಗಳು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಉಳಿದ 24 ತಿಂಗಳನ್ನು ಸಹ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ಎಲ್ಲರೂ ಸಹ ಫ್ರೀಡಂ ಪಾರ್ಕ್ನಲ್ಲಿ ನಾಳೆ ದೊಡ್ಡ ಮಟ್ಟದಲ್ಲಿ ರ್ಯಾಲಿ ಆಗ್ತಾ ಇದೆ. ಇದಾದ ನಂತರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣವಾಗಿ ಸಾರಿಗೆ ಸ್ತಬ್ಧ ಆಗುತ್ತೆ ಅಂತಕ್ಕಂಥದ್ದನ್ನ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಸಾರಿಗೆ ನೌಕರರ ಮೇಲೆ ತೆಗೆದುಕೊಂಡಿರ್ತಕ್ಕಂಥ ಮಲತಾಯಿ ಧೋರಣೆ, ಇಲ್ಲಿವರೆಗೂ ವೇತನ ಪರಿಷ್ಕರಣೆ ಮಾಡದಲ್ಲೇ ಇರ್ತಕ್ಕಂಥದ್ದು, ನಮಗೆ ಬರಬೇಕಾಗಿರ್ತಕ್ಕಂಥ ಸಂಬಳವನ್ನು ಸಹ ಕೊಡದಲ್ಲೇನೆ, ಮತ್ತೆ ದೊಡ್ಡ ಮಟ್ಟದಲ್ಲಿ ಅಧಿಕಾರಿಗಳಿಂದ ನಡೀತಾ ಇರ್ತಕ್ಕಂಥ ಬ್ರಹ್ಮಾಂಡ ಭ್ರಷ್ಟಾಚಾರಗಳಾಗಿರ್ಬೋದು.
ಗುತ್ತಿಗೆದಾರರ 37,000 ಕೋಟಿ ಬಾಕಿ ಉಳಿಸ್ಕೊಂಡಿದ್ದಾರೆ. ಗುತ್ತಿಗೆದಾರರು ಮತ್ತೆ ಮತ್ತೆ ಬಂದು ಬಾಯಿ ಬಡ್ಕೊಳ್ತಿದ್ದಾರೆ, ನಾವು ಕಾಮಗಾರಿ ನಿಲ್ಲಿಸ್ಬಿಡ್ತೀವಿ, ಬಿಜೆಪಿ ಸರ್ಕಾರದಲ್ಲೇ ತಡ್ಕೊಳಕ್ಕಾಗ್ತಿರ್ಲಿಲ್ಲ, ಕಾಂಗ್ರೆಸ್ ಸರ್ಕಾರ ಅದಕ್ಕಿಂತ ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿದೆ, ಡಬಲ್ ಆಗಿದೆ ಅನ್ನೋ ತನಕ ಬಾಯಿ ಬಾಯಿ ಬಡ್ಕೊಳ್ತಿದ್ದಾರೆ ಗುತ್ತಿಗೆದಾರರು. ಕಾಮಗಾರಿ ನಿಲ್ಲಿಸ್ತೀರಾ, ನಿಲ್ಲಿಸ್ಕೊಳ್ರಿ ಹೋಗ್ರಿ ಅಂತ ಬೆದರಿಸ್ತಿದ್ದಾರೆ ಅಧಿಕಾರದಲ್ಲಿರೋರು. ಬಿಟ್ರೆ ಆ ಬಾಕಿ ಬಗ್ಗೆ ತುಟಿಕ್ ಪಿಟಿಕ್ ಅಂತಿಲ್ಲ. ಸೊ ಯಾವುದಕ್ಕೂ ಈ ಸರ್ಕಾರದ ಬಳಿ ದುಡ್ಡಿಲ್ವಾ? ಬಜೆಟ್ ಮಂಡಿಸೋಕೆ ಹೊರಟಿದ್ದಾರೆ ಸಿದ್ದರಾಮಯ್ಯನವರು, ದಾಖಲೆಯ ಇತಿಹಾಸ ಬರೆಯೋದಕ್ಕೆ ಹೊರಟಿದ್ದಾರೆ ಸಿದ್ದರಾಮಯ್ಯನವರು. ಆದ್ರೆ ಸರ್ಕಾರ ಯಾವ ಮುಖ ಇಟ್ಕೊಂಡು ಬಜೆಟ್ ಪ್ರಾಮಿಸ್ ಮಾಡುತ್ತೆ? ಈಗ ಮೊನ್ನೆ ಅಷ್ಟೇ ರಿಪೋರ್ಟ್ಸ್ ಬಂತಲ್ವಾ, ಅಬಕಾರಿ ಇಲಾಖೆದೊಂದು ಬಿಟ್ಟು ಬೇರೆ ಎಲ್ಲ ಇಲಾಖೆದು ಬಹುತೇಕ ತೆರಿಗೆ ಗುರಿ ಖೋತ 15,000 ಕೋಟಿ ಲಾಸ್ ಆಗುತ್ತೆ ಈ ಸಲ ತೆರಿಗೆ ಸಂಗ್ರಹದಲ್ಲಿ. ವಿವಿಧ ಕಾರಣಗಳಿರ್ತವೆ ಅದಕ್ಕೆ. ಬಂಡವಾಳ ವೆಚ್ಚ ಕಡಿಮೆ ಆದಾಗ ಆಟೋಮೆಟಿಕಲಿ ಸರ್ಕಾರಕ್ಕೆ ಬರುವಂಥ ತೆರಿಗೆ ಹಣನೂ ಕಡಿಮೆ ಆಗತ್ತೆ. ಸೊ ಅಭಿವೃದ್ಧಿಗೆ ಏನೂ ಕೊಡೋಕ್ಕಾಗದೆ, ಗ್ಯಾರಂಟಿ ಯೋಜನೆ ಅಂತ ಪ್ರಾಮಿಸ್ ಮಾಡಿಕೊಂಡು ಗ್ಯಾರಂಟಿ ಯೋಜನೆನೂ ಟೈಮ್ಲಿಯಾಗಿ ಕೊಡೋಕ್ಕಾಗದೆ ಪ್ರೊಟೆಸ್ಟ್ ಮಾಡ್ತಿದೆ ಬಿಜೆಪಿ. 12,000 ಕೋಟಿ ಗೃಹಲಕ್ಷ್ಮಿ ಹಣ ಯಾವಾಗ ಕೊಡ್ತೀರಾ? 5,000 ಕೋಟಿ ಸ್ಕಿಪ್ ಮಾಡಿದ್ದು, ಉಳಿದಿರೋದು ಎಲ್ಲ ಸೇರಿ ಬಾಕಿ ಉಳ್ಕೊಂಡಿದೆ, ಯಾವಾಗ ಕೊಡ್ತೀರಿ? ರಾಜ್ಯದ ಜನಕ್ಕೆ ಏನು ಮೋಸ ಮಾಡೋಕೆ ಹೊರಟಿದ್ದೀರಿ ಅಂತ ಹೋರಾಟ ಮಾಡ್ತಿದ್ದಾರೆ. ಒಂದು ತಿಂಗಳ ಅಕ್ಕಿ ಹಣನೂ ಹಾಗೆ ಎಗರಿಸ್ಬಿಟ್ಟಿದ್ದಾರೆ.
ಈ ರೀತಿ ಸರ್ಕಾರವನ್ನ ಕಳ್ಳಾಟದಿಂದ ನಡೆಸ್ತಿದ್ದೀರಾ ಅನ್ನುವ ಆಕ್ರೋಶ ಸಿಡಿದಿದೆ. ಸಾರಿಗೆ ಇಲಾಖೆಯ ಪರಿಸ್ಥಿತಿ ಹೇಳತೀರದಾಗಿದೆ. ಪದೇ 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 ಅಲ್ಲಿನ ನೌಕರರು ಮತ್ತೆ ಬಸ್ಸು ಮತ್ತೊಂದು ಅಂದ್ಕೊಂಡು ನಿರ್ವಹಣೆಯಿಂದ ಹಿಡಿದು ನೌಕರರ ಎಲ್ಲ ಬಗೆಯ ಸೌಲಭ್ಯ ಏನು ಸಿಗಬೇಕು ಎಲ್ಲದರ ಬಗ್ಗೆನೂ ಹೋರಾಟ ಆಗ್ತಾನೆ ಇದೆ. ಗುತ್ತಿಗೆದಾರರದ್ದು ನಿರಂತರವಾಗಿ ಸಿದ್ದರಾಮಯ್ಯನವರು ಯಾವ ಅಸ್ತ್ರ ಹಿಡ್ಕೊಂಡು ಸರ್ಕಾರ ತಂದ್ರೋ, ಅಧಿಕಾರಕ್ಕೆ ಬಂದ್ರೋ, ಈಗ ಅದೇ ಅವ್ರಿಗೆ ತಿರುಗುಬಾಣವಾಗಿದೆ. ಸೊ ನಿಜವಾಗಿಯೂ ಸರ್ಕಾರದ ಪರಿಸ್ಥಿತಿ ಹೇಳತಿರದಾಗಿದೆಯಾ? CAG report ಹೇಳಿದ್ದೂ ಇದೆ, ಗ್ರೌಂಡ್ ರಿಪೋರ್ಟ್ ಹೇಳ್ತಿರೋದು ಇದೆ. ಈಗ ಪ್ರತಿಪಕ್ಷಗಳು ಮುಗಿಬಿದ್ದಿರೋ ವಿಚಾರ ಇದು. ರಾಜ್ಯವ್ಯಾಪಿ ಹೋರಾಟಕ್ಕೆ ಕರೆ ಕೊಡಲಾಗಿದೆ. ಹಾಗಾದ್ರೆ ಸರ್ಕಾರವನ್ನ ನಡೆಸೋದಿಕ್ಕಾಗದ ಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದೆಯಾ ಕಾಂಗ್ರೆಸ್? ಸಿದ್ದರಾಮಯ್ಯನವರು ಉತ್ತರಿಸಬೇಕು ಇದಕ್ಕೆಲ್ಲ. ಉತ್ತರ ತಕ್ಕದಾದಂಥ ಉತ್ತರ ಕೊಟ್ಟು ಅಟ್ಲೀಸ್ಟ್ ಪ್ರತಿಪಕ್ಷಗಳ ಬಾಯಿ ಮುಚ್ಚಿಸ್ಲಿ. ಅದು ಹೆಂಗೆ ಹೇಳ್ತೀರ್ರಿ ನೀವು, ಅಭಿವೃದ್ಧಿ ಇಷ್ಟೆಲ್ಲ ಮಾಡೋಕ್ಕಾಗ್ತಿತ್ತಾ, ಏನೂ ಇಲ್ಲ ಅಂದಿದ್ರೆ ಅಂತ ಹೇಳ್ತಾರೆ. ಹಾಗಾದ್ರೆ ಇದು ಏನಿದು, ಇದೆಲ್ಲ ಪರಿಸ್ಥಿತಿ ಏನು? ಬಡ ಮಕ್ಕಳಿಗೆ ಕೊಡೋಕೆ ಅನ್ನ ಇಲ್ಲ ಅಂದರೆ ಸ್ಕಾಲರ್ಶಿಪ್ಪು, ಬೇರೆ ಬೇರೆ ವೇತನಗಳು ಬರಬೇಕು, ಅದಕ್ಕೂ ಸಂಕಷ್ಟ ಬಂದೆರಗಿದೆ ಅಂದರೆ ಮತ್ತೆ ಏನಿದಕ್ಕೆ ಕಾರಣ ಏನು? ಏನೋ ಒಂದು ತಿಂಗಳು ಲೇಟ್ ಆಯಿತು ಅಂದರೆ ಎಲ್ಲರೂ ಬಾಯ್ ಪಡ್ಕೊಳ್ತಾರಾ? ಒಂದು ತಿಂಗಳು ಲೇಟ್ ಆಗಿದ್ದಕ್ಕೆಲ್ಲ ನಮ್ಮಲ್ಲಿ ಯಾರೋ ಪಾಪ ಜನ ಪ್ರಶ್ನೆನೇ ಮಾಡಲ್ಲ. ಆದರೆ ಇಂತಹ ದುಸ್ಥಿತಿ ಬಂದು ಒದಗಿದೆ ಅಂದರೆ ಸುಮ್ಮನಿರಕ್ಕಾಗತ್ತಾ ಅನ್ನುವ ಆಕ್ರೋಶ ಈಗ ಸಿಡಿದಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.